ನೋಡ್ ಕಾವೇರಿ, ಇಷ್ಟು ದಿನ ನಾನಿನ್ನ ದ್ವೇಷಿಸ್ತಾ ಇದ್ದೆ, ಆದ್ರೆ ಇವಾಗ ಅದನ್ನೆಲ್ಲ ಮರೆತು ನಾನಿನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ಪ್ಲೀಸ್ ವಿವೇಕ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಡ. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋತಿ ಅಂತ ಅನ್ಕೋತೀನಿ. ಪ್ಲೀಸ್.
ಈ ಮಾತನ್ನ ನಾನ್ ನಿಮಗೆ ಹೇಳ್ಬೇಕು. ಒಂದ್ ಹೆಣ್ಣಾಗಿ ನಾನು ಹೇಳೋ ಮಾತು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇವರಿಬ್ರಿಗೂ ನನ್ ಮೇಲೆ ದ್ವೇಷ ಇತ್ತು, ಆದ್ರೆ ನನ್ ಮೇಲಿನ ದ್ವೇಷಕ್ಕೆ ಅಗಸ್ತ್ಯ ಸರ್ನ ಅಪಹರಣ ಮಾಡಿ ಹಿಂಸೆ ಕೊಟ್ಟಿದ್ಯಾಕೆ? ನನ್ ಮೇಲಿನ ದ್ವೇಷಕ್ಕೆ ನನ್ ಮಗುನ್ ಕೊಂದಿದ್ಯಾಕೆ?
ಜಸ್ಟ್ ಕೆಲವು ತಪ್ಪುಗಳನ್ನ ಕ್ಷಮಿಸ್ಬೋದು, ಆದ್ರೆ ನಮ್ಮ ಮಗು ಕೊಂದಿದ್ದನ್ನ ಕ್ಷಮಿಸಕ್ಕಾಗತ್ತಾ ಹೇಳು?
ಅಗಸ್ತ್ಯ, ಇದ್ಯಾವ್ದ್ರಲ್ಲೂ ವಿವೇಕ್ ತಪ್ಪಿಲ್ಲ. ಅವನ್ ಯಾರೋ ಬಂದು ಹೀಗೆಲ್ಲ ಮಾಡಿದ್ರೆ ವಿವೇಕ್ನ ಯಾಕೆ ಅಪರಾಧಿ ಅಂತ ಹೇಳ್ತಿದ್ದೀರಾ?
ತಪ್ಪನ್ನಷ್ಟೇ ತಪ್ಪು ಅನ್ನಲ್ಲ ಅನಿಕಾ ಅವ್ರೆ. ತಪ್ಪು ಮಾಡಿದ್ದಕ್ಕೆ ಕುಮುಕ್ ಕೊಡೋದು, ತಪ್ಪು ಮಾಡಿದ್ದನ್ನ ನೋಡ್ಕೊಂಡು ಸುಮ್ನೆ ಇರೋದು ತಪ್ಪೆ. ಅದು ಅಲ್ದೆ ಈಗ ತಾನೇ ಬೆಟ್ಟದಲ್ಲಿ ಏನೇನಾಯ್ತು ಅಂತ ಎಲ್ಲಾನು ನಿಮ್ಗೆ ಹೇಳಿದೀವಿ. ಇಷ್ಟಾದ್ಮೇಲೂ ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ಹೇಗೆ ಹೇಳ್ತೀರಾ ನೀವು?
ನೋ, ಈ ಕಾವೇರಿಗೆ ನನ್ ಮೇಲೆ ಹೊಟ್ಟೆ ಕಿಚ್ಚು, ಅದಕ್ಕೆ ಅವಳು ಹೀಗೆಲ್ಲ ಮಾಡ್ತಿದ್ದಾಳೆ. ಯಾರೇನೇ ಅಂದ್ರು ನಾನ್ ಮಾತ್ರ ವಿವೇಕ್ನ ಅರೆಸ್ಟ್ ಆಗಕ್ ಬಿಡಲ್ಲ. ಡ್ಯಾಡ್, ಡ್ಯಾಡ್ ಪ್ಲೀಸ್ ಡ್ಯಾಡ್, ನೀವಾದ್ರೂ ಹೇಳಿ ಡ್ಯಾಡ್, ವಿವೇಕ್ನ ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳಿ dad, please dad. Chikku, Chikku please Chikku, ನೀನಾದ್ರೂ ಹೇಳು ಚಿಕ್ಕು, ವಿವೇಕ್ನ ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳು Chikku, please Chikku, Chikku, Chikku please. Mom, mom please mom, ವಿವೇಕ್ನ arrest ಮಾಡಿದ್ರೆ ನನ್ನ ಜೀವನ ಹಾಳಾಗೋಗುತ್ತೆ. ಮಾಮ್, ಕಾವೇರಿಗೆ ಹೇಳಿ ವಿವೇಕ್ನ ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳಿ ಮಾಮ್, ಪ್ಲೀಸ್ ಮಾಮ್, ಪ್ಲೀಸ್ ಹೇಳು ಮಾಮ್ ಕಾವೇರಿಗೆ, ಅವ್ನು ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳು mom, please. Agastya, Agastya please Agastya, Agastya ಹೇಳು ಅಗಸ್ತ್ಯ, ವಿವೇಕ್ನ ಅರೆಸ್ಟ್ ಮಾಡ್ಸೋದ್ ಬೇಡ ಕಣೋ, ಪ್ಲೀಸ್ ಹೇಳೋ, ಪ್ಲೀಸ್ ಹೇಳೋ.
ಕಾವೇರಿ, ಇಷ್ಟು ದಿನ ನಿನ್ ವಿಷಯದಲ್ಲಿ ತಪ್ಪು ತಿಳ್ಕೊಂಡಿದ್ದೆ. ಆದ್ರೆ ಇವತ್ ನನ್ ಮಗ ವಾಪಸ್ ಬರೋದಕ್ಕೆ ನೀನೇ ಕಾರಣ ಅಂತ ಗೊತ್ತಾದ್ಮೇಲೆ ನನ್ ಕೋಪ ಎಲ್ಲ ದೂರ ಆಯ್ತು. ಕೈ ಮುಗ್ದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ ಮಗಳ ಜೀವನನ ಹಾಳು ಮಾಡ್ಬೇಡ. ವಿವೇಕ್ ಈ ಮನೆ ಅಳಿಯ, ಅವನೇನಾದ್ರು ಜೈಲಿಗೆ ಹೋದ್ರೆ ನಮ್ಮನೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ನನ್ ಮಗಳು ಜೀವನ ಪೂರ್ತಿ ಸಂಕಟ ಪಡ್ಬೇಕಾಗುತ್ತೆ. ನಿನ್ನನ್ನ ಸೆರಗೊಡ್ಡಿ ಬೇಡ್ಕೊಳ್ತೀನಮ್ಮ, ದಯವಿಟ್ಟು ಕಂಪ್ಲೇಂಟ್ ಕೊಡ್ಬೇಡ, ಕಂಪ್ಲೇಂಟ್ ಕೊಡ್ಬೇಡ.
ಕಾವೇರಿ, ಇಷ್ಟು ಹೇಳಿದ್ರು ಯಾಕೆ ಸುಮ್ಮನೆ ನಿಂತಿದ್ಯಾ? ಮಾಮ್ ನಿನ್ನ ಒಪ್ಕೋತೀನಿ ಅಂತ ಹೇಳಿದ್ರಲ್ಲ, ಒಪ್ಕೋ ಕಾವೇರಿ, ಪ್ಲೀಸ್.
ಅತ್ತೆ, ನಿಮ್ಗೆ ನನ್ನ ವಿಷಯದಲ್ಲಿ ಇವಾಗ್ಲಾದ್ರೂ ಎಲ್ಲ ವಿಷಯ ಅರ್ಥ ಆಯ್ತಲ್ವಾ? ನನಗಿವಾಗ ಸಮಾಧಾನ ಆಯ್ತು. ಆದ್ರೆ ಇದು ಬರೀ ನನ್ ವಿಷಯ ಆಗಿದ್ರೆ, ನನಗಷ್ಟೇ ತೊಂದರೆ ಆಗಿದ್ರೆ ಬಹುಶಃ ಇದೆಲ್ಲ ಮರ್ತ್ಬಿಡ್ತಿದ್ ನಾನು. ಆದ್ರೆ ಇದು ನನ್ ಗಂಡ, ನನ್ ಮಗುವಿನ ವಿಷಯ. ನಿಮಗ್ ಹೇಗೆ ನಿಮ್ ಮಗಳು ಮುಖ್ಯನೋ ನನಗೂ ಹಾಗೆ ನನ್ ಗಂಡ, ನನ್ ಮಗುನೇ ಮುಖ್ಯ. ಅವ್ರಿಗೆ ತೊಂದರೆ ಕೊಟ್ಟವ್ರನ್ನ ಹೇಗಷ್ಟು ಸುಲಭವಾಗಿ ಕ್ಷಮಿಸ್ಬಿಡ್ಲಿ ಹೇಳಿ?
ಕಾವೇರಿ, ನೀನ್ ಹೇಳ್ತಾ ಇರೋದು ನನ್ಗೆ ಅರ್ಥ ಆಗುತ್ತೆ. ಆದ್ರೆ ನೀನ್ ಮಾತ್ರ ತಪ್ಪು ಮಾಡ್ಬೇಡಮ್ಮ. ಇಷ್ಟು ದಿನ ನಿನ್ನಿಂದ ಆಗಿರೋ ಅವಮಾನಗಳನ್ನೆಲ್ಲ ಮರೆಯೋದಕ್ಕೆ ರೆಡಿ ಆಗಿದ್ದೀನಿ. ನಿನ್ನ ಅತ್ತೆ ವಿಶ್ವಾಸ ಗಳಿಸೋದ್ಕಿಂತ ನಿನ್ ಸೇಡೆ ಹೆಚ್ಚಾಗೋಯ್ತಲ್ಲ.
ಸೇಡು ಅತ್ತೆ, ಇದುವರೆಗೂ ನನ್ನ ಜೀವನದಲ್ಲಿ ಸೇಡಿನ ದೃಷ್ಟಿಲಿ ಯಾರನ್ನ ನೋಡೇ ಇಲ್ಲ. ಈಗಲೂ ನಾನು ಇವ್ರ ವಿರುದ್ಧ ದೂರ್ ಕೊಡೋ ನಿರ್ಧಾರ ಮಾಡಿದ್ದು ಸೇಡಿಂದ ಅಲ್ಲ. ಇಷ್ಟೆಲ್ಲ ಆದ್ಮೇಲೂ ತಪ್ಪನ್ನ ತಿದ್ಕೊಳ್ದೆ ಅದೇ ದಾರಿಲಿ ಹೋಗ್ತಾ ಇದ್ರಲ್ವಾ, ಆ ಕಾರಣಕ್ಕೆ. ಅವತ್ತು ವೃಂದ ಮಕ್ಳಿಗೆ ವಿಷ ಹಾಕಿ ಸಾಯಿಸೋ ಪ್ರಯತ್ನ ಮಾಡ್ದಾಗ್ಲೂ ನಾನು ಕ್ಷಮಿಸಿದ್ದೀನಲ್ವಾ, ಆಗ್ಲಾದ್ರೂ ಬುದ್ಧಿ ಕಲಿಬೋದಿತ್ತು.
ಆಗ್ಲಾದ್ರೂ ತಪ್ಪನ್ನ ತಿದ್ಕೊಳ್ಳೋ ಒಂದ್ ಅವಕಾಶ ಸಿಕ್ಕಿತ್ತು, ಅದು ಮಾಡ್ಲಿಲ್ಲ.
ನೋಡು ಕಾವೇರಿ, ಎಷ್ಟು ದಿನ ಏನೇ ಆಗಿರ್ಬೋದು, ವಿವೇಕ್ನ ಜೈಲಿಗೆ ಕಳ್ಸೋದಕ್ಕೆ ನಿನ್ನ ಹತ್ರ ಸಾವಿರ ಕಾರಣ ಇರ್ಬೋದು. ಆದ್ರೆ ಅವನ್ನ ಈ ಮನೇಲಿ ಉಳಿಸ್ಕೊಳ್ಳೋದಿಕ್ಕೆ ಅವನ್ ನನ್ ಗಂಡ, ಈ ಮನೆ ಅಳಿಯ ಅನ್ನೋ ಒಂದೇ ಒಂದ್ ಕಾರಣ ಸಾಕು. ಹಾಗ್ ನೋಡಕ್ ಹೋದ್ರೆ ನಿನ್ನಿಂದ ನನ್ನ ಲೈಫ್ಗೆ ತುಂಬಾನೇ ಡ್ಯಾಮೇಜ್ ಆಗಿದೆ. ಆದ್ರೂ ನಾನ್ ನಿನ್ನನ್ನ ಕ್ಷಮಿಸ್ತಾ ಇದ್ದೀನಿ. ಅದಕ್ಕೆ ಪ್ಲೀಸ್ ದಯವಿಟ್ಟು ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡು. ನಿನ್ ಕಾಲ್ ಮುಗಿದ್ ಕೇಳ್ಕೊತೀನಿ. ಇದೊಂದ್ಸಲ ಕ್ಷಮಿಸ್ಬಿಡು ಪ್ಲೀಸ್.
ನೋಡನಿಕಾ, ಒಂದೇ ಒಂದು ಕ್ಷಣ ಶಾಂತವಾಗಿ ಕೂತು ಯೋಚನೆ ಮಾಡು. ನಿನಗಿಂತ ಹೆಚ್ಚು ನೋವಾಗಿರೋದು ಕಾವೇರಿಗೆ, ಅಗಸ್ತ್ಯನಿಗೆ. ಈ ಭೂಮಿ ಬರೋದಕ್ಕೆ ಮುಂಚೆನೆ ಅವರಿಬ್ರು ತನ್ನ ಮಗುನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ನ್ಯಾಯ ಒದಗ್ಸಕ್ಕಾಗ್ಲಿಲ್ಲ ನನ್ನ ಕೈಯಲ್ಲಿ ಇನ್ಮೇಲೆ ನಿನಗೆ ಹೇಗಮ್ಮ ನ್ಯಾಯ ಒದಗಿಸ್ಲಿ ನಾನು? ನೋಡು ಮಗಳೇ, ನೀನು ಈ ಮನೆ ಬೆಳಕು. ನೀನು ಕಣ್ಣೀರ್ ಹಾಕೋದು ನನ್ನಿಂದ ನೋಡಕ್ಕಾಗಲ್ಲ ಮಗಳೇ. ಆದರೂ ನನ್ನ ಸ್ವಾಭಿಮಾನನ ಬದಿಗಿಟ್ಟು ನಿನಗೋಸ್ಕರ, ನನ್ನ ಮುದ್ದಿನ ಮಗಳಿಗೋಸ್ಕರ ನಾನು ಕಾವೇರಿ ಹತ್ರ ಕೇಳ್ಕೊತೀನಿ. ಇದು ಒಂದು ಸಲ, ಇದು ಒಂದೇ ಒಂದು ಸಲ ಅವ್ರನ್ನ ಕ್ಷಮಿಸ್ಬಿಡು ಮಗು, ಕ್ಷಮಿಸು.
ಕಾವೇರಿ ಪ್ಲೀಸ್, ಕಂಪ್ಲೇಂಟ್ ವಾಪಸ್ ತಗೋ ಕಾವೇರಿ.
ಕಾವೇರಿ, ಡ್ಯಾಡ್ ಹೇಳಿದ್ರಲ್ಲ, ಪ್ಲೀಸ್ ಕಂಪ್ಲೇಂಟ್ ವಾಪಸ್ ತಗೋಬಿಡು. ಎಲ್ರನ್ನ ಇಲ್ಲಿಂದ ಕಳಿಸ್ಬಿಡು ಪ್ಲೀಸ್.
ಆಯ್ತು, ಮಾವ ಹೇಳ್ತಿದ್ದಾರೆ ಅಂತ ನಾನು ಇವ್ರನ್ನ ಕ್ಷಮಿಸ್ತೀನಿ.
Kaveri, thank you so much. Vivek.
ಆದ್ರೆ ನಂದೊಂದ್ ಷರತ್ತಿದೆ.
ಷರತ್ತ?
ನಾನು ಇವ್ರನ್ನ ಕ್ಷಮಿಸ್ಬೇಕು ಅಂದ್ರೆ ಸತ್ತೋಗಿರೋ ನನ್ ಮಗುನ ಇವ್ರು ವಾಪಸ್ ತಂದ್ಕೊಡ್ಬೇಕು. ಅಷ್ಟೇ ಅಲ್ಲ, ಇವರಿಂದಾಗಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋ ಅರ್ಜುನ್ ಹುಷಾರಾಗ್ಬೇಕು.
ಅದು ಸಾಧ್ಯ ಇಲ್ಲ ಮೇಡಮ್. ಅರ್ಜುನ್ ಅವರು ಹಾಸ್ಪಿಟಲಲ್ಲಿ ತೀರ್ಕೊಂಡ್ರು.
ಅವನ್ ಯಾರೋ ಪರಿಚಯ ಇಲ್ದಿರೋ ವ್ಯಕ್ತಿ, ಅವನ್ ಕಷ್ಟನ ನಿನ್ನ ಅನುಕೂಲಕ್ಕೆ ತಕ್ಕಾಗ ಬಳಸ್ಕೊಂಡು ದುಡ್ಡಿನ ಆಸೆ ತೋರಿಸಿ ಅವನ್ ಕೈಯಲ್ಲಿ ಮಾಡ್ಬಾರ್ದೆಲ್ಲ ಮಾಡಿಸ್ಬಿಟ್ಟೆ. ಆದ್ರೆ ಅವನಿಗೆ ತನ್ ಮಾಡಿದ ತಪ್ಪು ಅನ್ಯಾಯ ಅಂತ ಗೊತ್ತಾಗಿ ಪ್ರಾಯಶ್ಚಿತ್ತ ತರ ಬಂದು ನಮ್ ಪ್ರಾಣನ್ ಕಾಪಾಡಿ ಅವನ್ ಪ್ರಾಣನೇ ಕಳ್ಕೊಂಡ್ಬಿಟ್ನಲ್ಲ.
ನೀವಿಬ್ರು ನಮ್ ಜೊತೆಗೆ ಇಷ್ಟ್ ದಿನ ಇತ್ತು,
ಸಂಬಂಧಿಕರಾಗಿದ್ದು
ನಮ್ಮವ್ರೇ ಆಗ್ಲಿಲ್ವಲ್ಲ. ಇದೇ ಕಾರಣಕ್ಕೆ ನಾನು ಇವ್ರನ್ನ ಕ್ಷಮಿಸ್ತಾ ಇದ್ದಿದ್ದು. ಇವ್ರ ಕಣ್ಣಲ್ಲಿ ಪ್ರಾಯಶ್ಚಿತ್ತದ ಒಂದ್ ಎಳೆನೂ ಕಾಣ್ತಿಲ್ಲ ಮಾವ.
ಇವತ್ತು ನಾನು ಇವ್ರನ್ನೇನಾದ್ರೂ ಕ್ಷಮಿಸಿದ್ರೆ ಮುಂದೆ ನನ್ನ ಕುಟುಂಬದವ್ರಿಗೆ, ನನ್ನ ಭವಿಷ್ಯಕ್ಕೆ ಇವ್ರು ಯಾವತ್ತಿದ್ರು ಸಮಸ್ಯೆನೆ.
ಸರಿ ಹೇಳ್ತಾ ಇದ್ರ ಕಾವೇರಿ, ಇವ್ರೇನೇ ಮಾಡಿದ್ರು ಮಗುನಾಗ್ಲಿ ಅರ್ಜುನ್ ಜೀವ ಆಗ್ಲಿ ವಾಪಸ್ ತರೋದಕ್ಕಾಗೋದಿಲ್ಲ. ಇವರು ನನಗೆ ಕೊಟ್ಟ ನೋವು ಅಷ್ಟಿಷ್ಟಲ್ಲ.
ಬಸವಣ್ಣನವ್ರು ಹೇಳ್ತಾರಲ್ವ, ತನ್ನ ಮನೆಯೊಳಗಿನ ಕಿಚ್ಚು ತನ್ನ ಮನೆಯ ಸುಡುವುದಲ್ಲದೆ ನೆರೆ ಮನೆಯ ಸುಡುವುದೇ ಕೂಡಲ ಸಂಗಮ ದೇವ ಅಂತ. ನಮ್ ಕುಟುಂಬದ ಬಗ್ಗೆ ಇವ್ರು ಇಟ್ಕೊಂಡಿದ್ ಸೇಡು ಈಗ ಇವ್ರನ್ನೇ ಸುಡ್ತಾ ಇದೆ.